ಗಮನಿಸಿ, ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ನೀಡಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ಹಾಗೂ ಫಲಾಫಲಗಳನ್ನು ತಿಳಿದುಕೊಳ್ಳಲು Description ನಲ್ಲಿ ಕೇಳಿದ ಮಾಹಿತಿಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ ಈ-ಮೇಲ್ ಐಡಿಗೆ ಕಳಿಸಿ. ನಿಮ್ಮ ಜ್ಯೋತಿಷ್ಯವನ್ನು ಯಾವುದೇ ಶುಲ್ಕವಿಲ್ಲದೆ ಇಮೇಲ್ ಮಾಡಲಾಗುವುದು. ಆಸಕ್ತರು, ಸಹಾಯ ಮಾಡಲು ಬಯಸುವಂಥವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ Screen ಮೇಲೆ ಕಾಣುತ್ತಿರುವ UPI ಐಡಿಗೆ ಕಳಿಸಬಹುದು. ನಿಮ್ಮ ಕಾಣಿಕೆ/ದಾನಗಳಿಗೆ ರಸೀದಿ ಕೊಡಲಾಗುವುದು. ಸಂಪೂರ್ಣ ಮಾಹಿತಿಯನ್ನು Description ನಲ್ಲಿ ಕೊಡಲಾಗಿದೆ, ದಯವಿಟ್ಟು ನೋಡಿಕೊಳ್ಳಿ. ಬನ್ನಿ, ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ವೈದಿಕ ಜ್ಯೋತಿಷ್ಯದ ಆಧಾರದ ಮೇಲೆ ರಚಿಸಿದ ಸಿಂಹ ರಾಶಿಯವರ ಜುಲೈ ೨೦೨೫ರ ರಾಶಿ ಭವಿಷ್ಯದಲ್ಲಿನ ಕೆಲವು ಪ್ರಮುಖ ಗ್ರಹಗಳ ಸಂಚಾರಗಳನ್ನು ಗಮನಿಸಿದಾಗ ಮಿಶ್ರ ಫಲಿತಾಂಶಗಳನ್ನು ತೋರಿಸುತ್ತದೆ. ಜುಲೈ ತಿಂಗಳು ವೃತ್ತಿ, ಪ್ರೀತಿ, ಆರೋಗ್ಯ ಮತ್ತು ಹಣಕಾಸಿನ ಕ್ಷೇತ್ರಗಳಲ್ಲಿ ಅವಕಾಶಗಳು ಮತ್ತು ಸವಾಲುಗಳ ಮಿಶ್ರ ಸಂಯೋಜನೆಯನ್ನು ತೋರಿಸುತ್ತಿದೆ. ಬನ್ನಿ, ಈಗ ಸಿಂಹ ರಾಶಿಯವರ ಜುಲೈ ೨೦೨೫ರ ವಿವರವಾದ ಭವಿಷ್ಯವನ್ನು ನೋಡೋಣ. 1. ವೃತ್ತಿ ಮತ್ತು ವ್ಯಾಪಾರ. ವೃತ್ತಿ ಜೀವನ. ಜುಲೈ ೨೦೨೫ರಲ್ಲಿ ಸಿಂಹರಾಶಿಯ ಅಧಿಪತಿಯಾದ ಸೂರ್ಯನು ಜೂನ್ 15ರವರೆಗೆ ಮಿಥುನ ರಾಶಿಯ 11ನೆಯ ಮನೆಯಲ್ಲಿರುತ್ತಾನೆ. ನಂತರ ಕರ್ಕಾಟಕ ರಾಶಿಯ 12ನೆಯ ಮನೆಗೆ ಸ್ಥಳಾಂತರಗೊಳ್ಳುತ್ತಾನೆ. ಇದರಿಂದ ಜುಲೈ ತಿಂಗಳ ಆರಂಭದಲ್ಲಿ ವೃತ್ತಿ ಜೀವನದಲ್ಲಿ ಪ್ರಗತಿ, ಸಾಮಾಜಿಕ ಸಂಬಂಧಗಳಿಂದ ಲಾಭ ಮತ್ತು ಹೊಸ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಆದರೆ ಜುಲೈ 15ರ ನಂತರ 12ನೆಯ ಮನೆಯ ಸೂರ್ಯನಿಂದ ವಿದೇಶಿ ಸಂಬಂಧಿತ ಕೆಲಸಗಳು ಅಥವಾ ವೆಚ್ಚಗಳು ಹೆಚ್ಚಾಗಬಹುದು. ವೃತ್ತಿಯಲ್ಲಿ ತಾಳ್ಮೆಯಿಂದ ಕೆಲಸ ಮಾಡುವುದು ಮುಖ್ಯ. ವ್ಯಾಪಾರ. ವ್ಯಾಪಾರಸ್ಥರಿಗೆ ಈ ತಿಂಗಳು ಲಾಭದಾಯಕವಾಗಿರುತ್ತದೆ, ವಿಶೇಷವಾಗಿ ಜುಲೈ ತಿಂಗಳ ಮೊದಲ 15 ದಿನಗಳಲ್ಲಿ. ಶುಕ್ರನು ಜುಲೈ ತಿಂಗಳ ಆರಂಭದಲ್ಲಿ ವೃಷಭ ರಾಶಿಯ 10ನೆಯ ಮನೆಯಲ್ಲಿದ್ದು ನಂತರ 11ನೆಯ ಮನೆಗೆ ಹೋಗಿ ನೆಲೆಸುತ್ತಾನೆ. ಮತ್ತು 11ನೆಯ ಮನೆಯಲ್ಲಿ ಗುರುವು ಗ್ರಾಹಕರೊಂದಿಗೆ ಬಲವಾದ ಸಂಬಂಧಗಳನ್ನು ಹೊಂದುತ್ತಾನೆ. ಇದರಿಂದ ಮಾರಾಟ ಮತ್ತು ಆದಾಯದಲ್ಲಿ ವೃದ್ಧಿಯ ಸಾಧ್ಯತೆ ಇದೆ. ಹೊಸ ಒಪ್ಪಂದಗಳು ಅಥವಾ ಪಾಲುದಾರಿಕೆಗಳಿಗೆ ಜುಲೈ 10ರಿಂದ 20ರ ನಡುವಿನ ಸಮಯ ಅನುಕೂಲಕರವಾಗಿದೆ. 2. ಆರ್ಥಿಕ ಸ್ಥಿತಿ. ಜುಲೈ ತಿಂಗಳ ಆರಂಭದಲ್ಲಿ ಗುರುವು 10ನೆಯ ಮನೆಯಲ್ಲಿ ಇದ್ದು ನಂತರ 11ನೆಯ ಮನೆಗೆ ಸ್ಥಳಾಂತರಗೊಳ್ಳುವುದರಿಂದ ಆರ್ಥಿಕ ಲಾಭಕ್ಕೆ ಒಳ್ಳೆಯ ಅವಕಾಶಗಳಿವೆ. ಆದರೆ ಶನಿ 8ನೆಯ ಮನೆಯಲ್ಲಿ ಇರುವುದರಿಂದ ಅನಿರೀಕ್ಷಿತ ಖರ್ಚುಗಳು ಉಂಟಾಗಬಹುದು. ಆದ್ದರಿಂದ ಹಣಕಾಸಿನ ನಿರ್ವಹಣೆಯಲ್ಲಿ ಎಚ್ಚರಿಕೆಯಿಂದಿರಿ. ಭೂಮಿ ಅಥವಾ ವಾಹನ ಖರೀದಿಗೆ ಈ ತಿಂಗಳು ಒಳ್ಳೆಯ ಸಮಯವಾಗಿದೆ. ಆದರೆ ಗಡಿಬಿಡಿ ಮಾಡದೆ ಚೆನ್ನಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. 3. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ೨೦೨೫ರ ಜುಲೈ ತಿಂಗಳು ಸಿಂಹ ರಾಶಿಯವರಿಗೆ ಸಾಮಾನ್ಯವಾಗಿ ಒಳ್ಳೆಯದಿರುತ್ತದೆ. ಆದರೆ ಶನಿಯ 8ನೆಯ ಮನೆಯ ಪ್ರಭಾವದಿಂದ ತಿಂಗಳ ಕೊನೆಯ ವಾರದಲ್ಲಿ, ಅಂದರೆ ಜುಲೈ 25ರ ನಂತರ ಒತ್ತಡ, ಜೀರ್ಣಕ್ರಿಯೆಯ ಸಮಸ್ಯೆಗಳು ಅಥವಾ ಸಣ್ಣ ಗಾಯಗಳ ಸಾಧ್ಯತೆ ಇದೆ. ಆಹಾರದಲ್ಲಿ ನಿಯಂತ್ರಣ ಮತ್ತು ವ್ಯಾಯಾಮದಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ.
4. ಪ್ರೀತಿ ಮತ್ತು ವೈವಾಹಿಕ ಜೀವನ. ಜುಲೈ 2025ರಲ್ಲಿ ಸಿಂಹ ರಾಶಿಯವರಿಗೆ ವಿವಾಹಕ್ಕೆ ಶುಭ ಸಮಯವಾಗಿದೆ. ಕೇತು ಮತ್ತು ಕುಜರು ಸಿಂಹ ರಾಶಿಯ ಒಂದನೆಯ ಮನೆಯಲ್ಲಿರುವುದರಿಂದ ಆಳವಾದ ಕಾರ್ಮಿಕ ಸಂಬಂಧಗಳ ಸಾಧ್ಯತೆಯಿದೆ. ವೃಷಭ ರಾಶಿಯ ಶುಕ್ರ ಮತ್ತು ಮಿಥುನ ರಾಶಿಯ ಗುರು ಭಾವನಾತ್ಮಕ ಸಂಬಂಧಗಳನ್ನು ಬಲಪಡಿಸುತ್ತವೆ. ಆದರೆ ಶನಿಯ ಪ್ರಭಾವದಿಂದ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಆದ್ದರಿಂದ ತಾಳ್ಮೆ ಮತ್ತು ಸಂಗಾತಿಯ ಜೊತೆ ಸ್ಪಷ್ಟ ಸಂವಹನ ಅಂದರೆ ಕ್ಲಿಯರ್ ಕಮ್ಯುನಿಕೇಷನ್ ತುಂಬಾ ಮುಖ್ಯ. ಇದರಿಂದ ಸಂಗಾತಿಯ ಜೊತೆಗಿನ ಭಿನ್ನಾಭಿಪ್ರಾಯಗಳನ್ನು ತಡೆಯಬಹುದು. 5. ಕುಟುಂಬ ಜೀವನ. ಗುರುವು ಆರಂಭದಲ್ಲಿ 10ನೆಯ ಮನೆಯಲ್ಲಿ ಮತ್ತು ನಂತರ 11ನೆಯ ಮನೆಯಲ್ಲಿ ಇರುವುದರಿಂದ ಕುಟುಂಬದಲ್ಲಿ ಸಹಕಾರ ಮತ್ತು ಶಾಂತಿಯ ವಾತಾವರಣವಿರುತ್ತದೆ. ಈ ಹಿಂದೆ ಇದ್ದ ಗೊಂದಲಗಳು ಪರಿಹಾರವಾಗಬಹುದು. 6. ಶಿಕ್ಷಣ. ವಿದ್ಯಾರ್ಥಿಗಳಿಗೆ 2025ರ ಜುಲೈ ತಿಂಗಳು ಒಳ್ಳೆಯ ಸಮಯವಾಗಿದೆ. ಆದರೆ ಶನಿಯ ಎಂಟನೆಯ ಮನೆಯಲ್ಲಿರುವ ಪ್ರಭಾವದಿಂದ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶ ಬರುವ ಸಾಧ್ಯತೆಗಳಿವೆ. ಶಿಕ್ಷಣದಲ್ಲಿ ಏರಿಳಿತಗಳ ಸಾಧ್ಯತೆ ಕೂಡ ಇದೆ. 7. ಪರಿಹಾರಗಳು. ಶನಿ ದೇವರನ್ನು ಪ್ರತಿದಿನ ಪ್ರಾರ್ಥಿಸಿ. ಶನಿವಾರದಂದು ಶನಿ ಸ್ತೋತ್ರ ಪಠಣ ಅಥವಾ ಶನಿ ದೇವಾಲಯಕ್ಕೆ ಭೇಟಿ ಕೊಡುವುದರಿಂದ ಶನಿಯ ದುಷ್ಪ್ರಭಾವ ಕಡಿಮೆಯಾಗಬಹುದು. ವಿಘ್ನೇಶ್ವರನನ್ನು ಆರಾಧಿಸಿ. ನವಗ್ರಹ ಸ್ತೋತ್ರವನ್ನು ಪಠಿಸಿ. ಈ ತಿಂಗಳು ಕೆಂಪು ಬಣ್ಣವು ನಿಮಗೆ ಶುಭ. ಕೆಂಪು ಚಿತ್ರದ ಗುಡಿಗಳನ್ನು ಧರ್ಮದ ಸ್ಥಾನಕ್ಕೆ ಒಡ್ಡಿ. ಸಾಮಾನ್ಯ ಸಲಹೆ. ಜುಲೈ 2025ರಲ್ಲಿ ಸಿಂಹರಾಶಿಯವರು ತಮ್ಮ ಆತ್ಮವಿಶ್ವಾಸ, ಉತ್ಸಾಹ ಮತ್ತು ನಾಯಕತ್ವ ಗುಣಗಳಿಂದ ಯಶಸ್ಸನ್ನು ಕಾಣಬಹುದು. ಆದರೆ ಶನಿಯ ಪ್ರಭಾವದಿಂದ ಆರೋಗ್ಯ ಮತ್ತು ಸಂಬಂಧಗಳಲ್ಲಿ ಏರಿತಗೊಳ್ಳಬಹುದು. ಹೀಗಾಗಿ ಆರೋಗ್ಯ ಮತ್ತು ಸಂಬಂಧಗಳ ವಿಷಯದಲ್ಲಿ ಎಚ್ಚರಿಕೆಯಿಂದಿರಬೇಕು. ತಾಳ್ಮೆಯಿಂದ ಕೆಲಸ ಮಾಡಿ. ಖರ್ಚಿನ ವಿಷಯಗಳಲ್ಲಿ ಎಚ್ಚರಿಕೆಯಿಂದಿರಿ ಮತ್ತು ಶಾಂತತೆಯಿಂದ ಸಂವಹನ ಮಾಡಿ. ನಿಮಗೆ ಉಚಿತವಾಗಿ ವೈಯಕ್ತಿಕ ಜಾತಕ, ಜನ್ಮ ಕುಂಡಲಿ, ವಧುವರ ಸಾಲಾವಳಿ, ಗೃಹ ಪ್ರವೇಶ ಮುಹೂರ್ತ, ಮದುವೆಯ ಮುಹೂರ್ತ, ಅನ್ನಪ್ರಾಶನ, ವಿದ್ಯಾಭ್ಯಾಸ ಪ್ರಾರಂಭ ಬೇಕೆ? ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದೆ, ದಯವಿಟ್ಟು ನೋಡಿ.